ಗೊತ್ತಾತಿ. ತಿಳಿಸೋದ್ ಬಂದ್ರೆ ಎಲ್ಲ. ಹ್ಮ್ ಗುರುವಿನ ಒಲವಿಲ್ಲದೆ ಏನನ್ನು ಓದಲು ದೊರೆಯಲು ಸಮ್ಯಜ್ಞಾನ. ಪರಮಾನುಭೂತಿಗಳು ಹೇಳ್ತಾರೆ. ಯಾಜ್ಞವಲ್ಕ್ಯರು ಮೈತ್ರಾದೇವಿ ಹೇಳಿದ ಕಥೆ ಇದು. ಗುರುವಿನ ಒಲವಿಲ್ಲದೆ ಏನನ್ನು ಓದಲು ದೊರೆಯಲು ಸಮ್ಯಜ್ಞಾನ. ನಾವೇನಿದೆ ಗುರುವಿ ಇಲ್ಲದೆ ಏನಿದೆ ಮಾಡ್ಲಕ್ ಹೋದಿವಿ, ಯಥಾರ್ಥ ಜ್ಞಾನ ಆಗುದಿಲ್ಲ ಸರ್. ಗುರುವಿನೊಳಗೆ ಮರೆ, ಗುರುವಿನೊಳಗೆ ಅರೆ, ಗುರುವಿನೊಳಗೆ ನಿಂದ ಖುಷಿ ದೊರಕೊಂಡ ನರನಿಗೆ ನರಕ ತಪ್ಪದು ವರವೇದ ಶಾಸ್ತ್ರ ಸಮ್ಮತವಿದು ನಿರೆ ಅಂತೇಳಿ ಪರಮಾನುಭೂತಿಗಳು ಹೇಳ್ತಾರೆ. ತಂದ್ಮೇಲೆ ಏನ್ ಮಾಡ್ಬೇಕು ನಾವು ಅಂತ ತಿಳಿದ್ರೆ, ಏನೋ ಮೊದಲೇ ಗುರು ತೆಗೆದು ಹೋಗ್ತೀವಿ, ಬರ್ಬರ್ತಾ ಬರ್ಬರ್ತಾ ಏನಾಗ್ತೈತಿ, ತಿರಸ್ಕಾರ ಬುದ್ಧಿ ಬಂದ್ಬಿಡ್ತದೆ. ಗುರುವಿನೊಳಗರೆ, ಗುರುವಿನೊಳಗೆ ಮರೆ, ಗುರುವಿನೊಳಗೆ ನಿಂದ ಖುಷಿ ದೊರ್ಕೊಂಡ ನರನಿಗೆ ಅಂದಾರಂದ ಮೇಲೆ ಮನುಷ್ಯನ ಬುದ್ಧಿ ಭಾಳ ವಿಪರೀತ ಬರ್ತಾವ. ನೋಡೋದಾಗುದಿಲ್ಲ ಕಣ್ಣಲ್ಲೇ ಏನೇನೋ ಬರ್ತಾವ. ಅದನ್ನೆಲ್ಲ ನಾವು ಸಹನ ಮಾಡ್ಕೊಂಡ ಶಾಂತಿ ಗೆದ್ದಿದಂತೂ ಭಾಳ ಕಷ್ಟ. ಶಾಂತಿನೂ ನಮಗೆಲ್ಲ ಇದೆ, ಸುಖ ಕೊಡೋದು ಅಂದಮೇಲೆ ಶಾಂತಿ ಎಲ್ಲಿ ಸಿಗ್ತೈತಿ? ಇಂಥ ಪೂಜ್ಯರಿಂದ ಸಿಗೋದು. ಹಾ, ಇಲ್ಲಿವರೆಗೆ ಹೇಳಿದ್ರಲ್ಲ, ಒಂದು ಹಿಡ್ಕೊಂಡ್ರೆ ಸಾಕು. ಇದ್ರೊಳಗಿಂದ ನಿಜಗುಣ ಹೇಳ್ತಾರೆ, ಯಾ ಎಲ್ಲರೊಡನೆ ವೈರವಿಲ್ಲದೆ ಕೋರ್ಪುದೇ ಚಂದ ಅಮಮ. ಇದು ಬಹಳ ಆಶ್ಚರ್ಯ ಮಾತತ್ರಿ. ಎಲ್ಲರೊಡನೆ ವೈರವಿಲ್ಲದೆ, ಅತ್ತಿ ಕೂಡ ಆಗ್ಲಿ, ಸಸಿ ಕೂಡ ಆಗ್ಲಿ, ಮಾವ ಕೂಡ ಆಗ್ಲಿ, ಗಂಡನ ಕೂಡ ಆಗ್ಲಿ, ಒಂದಾಗಿ ಹೋಗುದು ಬಹಳ ಕಠಿಣ. ನೀನ್ ಹೇಳಿದಿಲ್ಲ ಕಾಲ್ಮಾನೆಲ್ಲ ಉಪರಾಟಿಗೆ ಮಗನ ಬೆಂಗಳೂರು ಕಳಿಸಿ ಸಾಲಿಗೆ, ಮಗ ಹೋಗಿ ಕಲಿತ, ಅಲ್ಲೇ ಲಗ್ನ ಆದ. ಅವ್ವ ಅಪ್ಪ ಇಲ್ಲಿ, ಗಂಡ ಹೆಂಡತಿ ಅಲ್ಲಿ ಬೆಂಗಳೂರಾಗ. ಮುದುಕೆಲ್ಲ ಕೈತ ಮುದುಕ ಬರೇ ಇಲ್ಲೇ ಕೂತಿ ಒಂದನೇ ಮಗ ನೋಡ್ಲಕ್ ಹೋಗಲ್ಲ. ಅವರೆಲ್ಲ ಬಹಳ ಮ್ಯಾಗಿನ ಮಟ್ಲ ಹೋಗ್ಯಾರ ಮುದುಕಿ, ನಾನು ಏನಲ್ಲಿ ಮಾತಾಡಿಸ್ತಾರೋ ಏನಂತ ಹೋಗ್ಲಿ, ಇಲ್ಲ ನೀವು ಹೋಗ್ಲಾಕ ಬೇಕು. ಅವನ ನಾಲ್ಕು ಮಂದಿ ಕರ್ಕೊಂಡು ಕೂತಿರ್ತಾನ ಕುಡ್ಕೋತ, ಏನು ಮಾಡ್ಲಿ ಅಲ್ಲಿ ಹೋಗಿ? ಇಲ್ಲ, ಎಷ್ಟಾದ್ರೂ ಮಗ ಅದ ನಾವು ಹೋಗತ್ ಹೇಳಿ ಒಂದೇಟು ಪಂಚಮಿ ಉಂಡಿ ಕಟ್ಟಿ ಕಂಬಳ್ಯಾಗ ಹಾಕಿ ಮುದುಕನ ಹೆಡಿಗೆ ಹೆಚ್ಚಿ ಬೆಂಗಳೂರು ಕಳಿಸಿದ್ರು ಮುದುಕಿ. ಅವ ಹತ್ತು ಮಂದಿ ಕರ್ಕೊಂಡು ಕೇಂದ್ರ ಎಲ್ಲ ಮೊದಲು ಮಾಡ್ಲಕತ್ತಾನ. ಮುದುಕ್ ಹೋಗಿ ಬಾಗಿಲ ನಿಂತ ಅಪ್ಪ. ಮಗ ನೋಡಿದ, ಕೂತಾರಲ್ಲ ಅವ್ರು ಯಾರು ಅಂತ ಕೇಳಿದ್ರ. ಮಗ ಅಸಹ್ಯ ಅಂತ ಕಂಬಳಿ ತಗೊಂಡು ಬಂದ ಕಾಯಿಗೆ ಅವನು ನನ್ನ ಮನ್ಯಾಗ ಆಳ ಮಗ ಅಂತ ಹೇಳ್ಬಿಟ್ಟ ಅವನು. ಸ್ವತಃ ಮಗ ನಮ್ಮ ಮನ್ಯಾಗ ಜೀತ ನಿಂತಿದ್ದ ಆಳ ಮಗ ಅದಾನ, ನಮ್ಮಲ್ಲಿ ಭಾಳ ದುಡ್ದಾನ, ಅದಕ್ಕೆ ಮುದುಕ್ ಬಂದಾನೀಗತ್ತ ಅವನು. ಮುದುಕ್ ಬಂದು ಕೂತ ಎದ್ದು ನಿಂತ. ಅವ್ನು ಹೇಳೋದು ಖರೆ ಐತಿಪ್ಪ, ನಾ ಮಾತ್ರ ಅವ್ರ ಮನೆ ಆಳ ಮಗ, ಆಳ ಮಗ ಇದ್ದ ಖರೆ ಅವ್ರ ಅವ್ನು ಇಟ್ಕೊಂಡಿಲ್ಲ ನಾವು. ಆಳ ಮಗನ ಖರೆ, ಅವ್ರ ಅವ್ರು ಕೂಡ ಇದ್ದು ಈ ಮಗನ ಹೊಡೆದು ಅಂತ ನೋಡ್ರಿ. ಹೆಂಗಾಗಿರ್ಬೇಕು ಅವಂಗ, ಹೆಂಗಾಗಿರ್ಬೇಕು ಹೇಳಿ ನಾವು. ಹ? ಅಂದ್ರೆ ಬಹಳ ಎಚ್ಚರದಿಂದ ಇರ್ಬೇಕು ನಾವು. ಒಂದಿಟ ದುಡ್ಡು ಬರೋಣ, ಅಧಿಕಾರ ಬರೋಣ, ಏನೇನೋ ಕೈ ಬಂದ ಕೂಡಲೇ ನಾವೇನ್ ಮಾಡ್ತೀವಿ? ಅಹಂಕಾರದಿಂದ ಎಲ್ಲವನ್ನು ಮರ್ತು ಬಿಡ್ತೀವಿ. ತಾಯಿನ ಮರ್ತೀವಿ, ತಂದಿನ ಮರ್ತೀವಿ, ಬಂಧು ಬಳಗನ್ನು ಮರ್ತೀವಿ. ಎಲ್ಲ ಮರ್ತಲಕ್ಕೆ ಯಾವ ಕಾರಣ ಅಂತಂದ್ರೆ ಹಣನ ಕಾರಣ. ಒಟ್ಟು ಹಣ ಬತ್ತು, ವಿದ್ಯಾ ಬತ್ತು, ಏನ್ರಿ ಬಂದ್ರೆ ಎಲ್ಲರೊಡನೆ ವೈರಿಗಳಿಂದ ಕೋರ್ತದೆ ಚಂದ ಮಾಮ ಅಂತ ನಿಂತ್ಕೊಂಡ್ರೆ. ಅಂದಮೇಲೆ ಏನು ಬಂದ್ರು ನಾವು ಅಹಂಕಾರವನ್ನು ತಾಳದೆ ಶಾಂತಿಯಿಂದ ನಾವು ಇದನ್ನು ಗೆಲ್ಲಕ್ಕೆ ಬರ್ತೈತಿ ಅಂತ ಪೂಜ್ಯರು ಇಲ್ಲಿವರೆಗೆ ಹೇಳ್ಯಾರ. ಅದರಂತೆ ನಾವು ನೀವು ನಡೆದ ಈ ಭವಸಾಗರವನ್ನು ದಾಟನು ಅಂತ ಹೇಳಿ ನಾನು ಅಲ್ಪ ಎರಡು ವಾಕ್ಯಗಳನ್ನು ಗುರುನಾಥರಪ್ಪ ಅಂತ ಹೇಳಿ.